ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಿಸಿ ಸಚಿವ ಬಿ. ನಾಗೇಂದ್ರ ಅವರ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಯುವ ಮೋರ್ಚಾ ಪ್ರತಿಭಟನೆ ನಡೆಸಿದೆ. ಮಂಗಳೂರಿನ ಪಿವಿಎಸ್ ವೃತ್ತದ ಬಳಿ ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಿದ್ದಾರೆ.
ಚಂದ್ರಶೇಖರ್ ಅವರು ಸೂಸೈಡ್ ಮಾಡಿದ್ದಾರೆ.
ಇದರಿಂದ ಜನರು ತೊಂದರೆಗೊಳಗಾಗಿದ್ದಾರೆ.
ಆ ಡೆತ್ ನೋಟ್ ಅಲ್ಲಿ ಸ್ಪಷ್ಟವಾಗಿ ಸಚಿವರಾದಂತ ನಾಗೇಂದ್ರ ಅವರ ಮೌಖಿಕ ಆದೇಶದ ಮೇಲೆ ಎಂಬತ್ತೇಳು ಕೋಟಿಯ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳುವುದು ಎಲ್ರಿಗೂ ಗೊತ್ತಿದ್ದಂತ ವಿಷಯ. ಈ ಸರ್ಕಾರ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಿಟ್ಟಂತ ಹನ್ನೊಂದು ಸಾವಿರ ಕೋಟಿ ಇದನ್ನು ತಮ್ಮ ಗ್ಯಾರಂಟಿಗಳಿಗೆ ಉಪಯೋಗಿಸ್ತಾರೆ. ವಾಲ್ಮೀಕಿ ನಿಗಮದ ನೂರಾರು ಕೋಟಿ ರೂಪಾಯಿ ದರೋಡೆ ಮಾಡುವಂತ ಕೆಲಸ ಈ ಸರ್ಕಾರ ಮಾಡ್ತದೆ. ಈ ಸೂಸೈಡ್ ಅನ್ನ ಏನು ಎಫ್ I R register ಮಾಡಿದ್ದಾರೆ, ಡೆತ್ ನೋಟ್ ಅಲ್ಲಿ ಸಚಿವ ನಾಗೇಂದ್ರರ ಹೆಸರಿದ್ರು ಎಫ್ I R ಅಲ್ಲಿ ಅವರ ಹೆಸರನ್ನು ಸೇರಿಸಲಿಲ್ಲ. ಅದೇ ರೀತಿ ಈ ದುಡ್ಡು ಏನು ಬೇರೆ ರಾಜ್ಯಗಳಿಗೆ ವರ್ಗಾವಣೆ ಆಗಿದೆ, ಇದರ ಬಗ್ಗೆ ಸಿ I D ತನಿಖೆ ಮಾಡುವಂತ ಮಾಡ್ತದೆ ಅಂತ ಹೇಳುವಂತ ವಿಶ್ವಾಸ ಈ ರಾಜ್ಯದ ಜನರಿಗಿಲ್ಲ. ತಕ್ಷಣವೇ ಈ ಕೇಸನ್ನ ಸಿ ಬಿ ಐಗೆ ಹಸ್ತಾಂತರ ಮಾಡಬೇಕು. ಹಾಗೆ ನೊಂದ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಧನವನ್ನು ತಕ್ಷಣವೇ ಈ ಸರ್ಕಾರ ನೀಡಬೇಕು. ಸಚಿವ ನಾಗೇಂದ್ರ ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕಂತ ಆಗ್ರಹಿಸಿ ಇವತ್ತು ಯುವ ಮೋರ್ಚಾ ಈ ಪ್ರತಿಭಟನೆ ಹಮ್ಮಿಕೊಳ್ತಾ ಇದೆ. ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಈಗ ಹರೀಶ್ ಪೂಂಜಾ ಅವರ ಮೇಲೆ ಕೇಸ್ ಹಾಕ್ಲಿಕ್ಕೆ ಇವರ ತರತರಿಯಿಂದ ಕೇಸನ್ನು ಹಾಕ್ತಾರೆ. ಅರ್ಧ ಗಂಟೆಯಲ್ಲಿ ಕಂಕನಾಡಿಯಲ್ಲಿ ನಮಾಜ್ ಮಾಡಿದಂತ ಕೇಸಲ್ಲಿ ಅರ್ಧ ಗಂಟೆಯಲ್ಲಿ ಇವರು ಬಿ ರಿಪೋರ್ಟ್ ಅನ್ನು ಹಾಕ್ತಾರೆ. ಅದೇ ತರತುರಿ ಇಂಥ ಒಂದು ಪ್ರತಿಭಟನೆ, ಇಂಥ ಒಂದು ಸೂಸೈಡ್ ಕೇಸಲ್ಲಿ ಸಚಿವರನ್ನ ಎಫ್ I R ಅಲ್ಲಿ ಹೆಸರು ದಾಖಲುವಂತ ಕೆಲಸ ಈ ಸರ್ಕಾರ ಯಾಕೆ ಮಾಡ್ತಿಲ್ಲ ಅಂತ ಇವತ್ತು ಯುವ ಮೋರ್ಚಾ ಪ್ರಶ್ನೆ ಮಾಡ್ತಾ ಇದೆ. ಇನ್ನು ಜೂನ್ ಆರರವರೆಗೆ ಸಚಿವರು ರಾಜೀನಾಮೆಯನ್ನು ಕೊಡ್ಲಿಲ್ಲ ಅಂದ್ರೆ ಯುವ ಮೋರ್ಚಾ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸಲಿಕ್ಕೆ ಅಂತ ಈ ಮುಖಾಂತರ ನಿಮ್ಮಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ.